ಹಾಯ್ ಫ್ರೆಂಡ್ಸ್, ನಮಸ್ಕಾರ. Rekha smart family ಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ಇಡ್ಲಿ ಜೊತೆ ಸಾಂಬಾರು ಮಾಡ್ತಾಯಿದ್ದೀನಿ ಮತ್ತು ಅದರ ಜೊತೆ ಒಂದು ಮಸಾಲ ಪಾಪಡ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಸಣ್ಣದಾಗಿ ಒಂದು ಟೊಮಾಟೊ ಹೆಚ್ಕೊಂಡಿದ್ದೆ, ಹಾಗೆ ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ. ಯಾರೂ ಈರುಳ್ಳಿ ಕಟ್ ಮಾಡಿಕೊಡ್ಲಿಲ್ಲ, ಕಣ್ಣು ತುಂಬಿ ಬಂತು ಈರುಳ್ಳಿ ಕಟ್ ಮಾಡೋದ್ರೊಳಗಡೆ. ನಮ್ಮ ಮಸಾಲ ಪಾಪಡ್ ಮಾಡೋದಕ್ಕೋಸ್ಕರ ಈರುಳ್ಳಿ ಬೇಕು. ಹಾಗೆ ನೋಡಿ, ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು ವಾಶ್ ಮಾಡಿಕೊಂಡು ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಡ್ಲಿ ಜೊತೆ, ಸಾಂಬಾರು ಜೊತೆ, ರೈಸ್ ಜೊತೆಗೆ ಮತ್ತು ರೊಟ್ಟಿ ತಿನ್ನುವಾಗಲೂ ಮಸಾಲ ಪಾಪಡ್, ಮತ್ತು ಸಾಯಂಕಾಲ ಟೀ ಕುಡಿಯುವಾಗ ಸ್ನ್ಯಾಕ್ಸ್ ಟೈಮ್ನಲ್ಲೂ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಪಟ್ಟಂತ ಹತ್ತು ನಿಮಿಷದೊಳಗೆ ಆಗೋಗ್ಬಿಡ್ತೈತೆ ರೀ ಇದು, ಸೂಪರಾಗಿರ್ತೈತಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನೋಡಿರಿ. ಇದು ಗೋವಾದಿಂದ ಗೋವಾ ಸ್ಪೆಷಲ್ ನಮ್ಮ ಸಿಸ್ಟ್ರ್ ಕಳಿಸ್ಕೊಟ್ಟಿರುವಂಥ ಸೇವ್ದಾನಿ. ಇದರಲ್ಲಿ ಸಣ್ಣ ಮತ್ತು ದಪ್ಪ ಶೇವ್ ಎರಡೂ ಮಿಕ್ಸ್ ಬಂದಿದೆ. ಇದನ್ನು ಕೂಡ ಮಸಾಲೆ ಪಾಪಡ್ ಮೇಲೆ ಹಾಕಿದರೆ ಭಾರಿ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ ರೀ. ನೋಡಿರಿ, ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಎಣ್ಣೆ ಕಾಸ್ಕೋಬೇಕು. ಊಟ ಮಾಡುವಾಗ ಗೆಸ್ಟ್ ಬಂದಾಗ ಕೂಡ ಇದನ್ನು ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿರಿ, ಇದು ಪಾಪಡ್ ನಾನು ಅಂಗಡಿ ಒಳಗೆ ತಂದಿದ್ದು, ಮನೇಲಿ ನನಗೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಮಾಡಿಲ್ಲ. ಇದು ಮಸಾಲ ಪಾಪಡ್ ಹುಷಾರಿಲ್ಲದೆ ಇರುವಾಗ ಜ್ವರ ಬಂದರೆ ಹಾಗೆ ಸುಟ್ಕೊಂಡು ತಿನ್ನಬೇಕು, ಎಣ್ಣೆಲಿ ಕರಿಬಾರ್ದು. ಅಂದರೆ ಅವ್ರ ಬಾಯೆಲ್ಲ ವಿಷ ಆಗಿರುತ್ತಲ್ಲ, ಇದನ್ನು ತಿಂದರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಅವ್ರಿಗೂ. ನೋಡಿರಿ, ಎಣ್ಣೆ ಒಳಗೆ ಒಂದು ನಾಲ್ಕೈದು ಪಾಪಡ ಕರ್ಕೊಳಕತ್ತೀನಿ. ಎಣ್ಣೆ ಭಾಳ ಬಿಸಿ ಆಗಿಬಿಟ್ರೆ ಪಾಪಡ್ ಕಪ್ಪಗಾಗಿ ಹೋಗ್ಬಿಡ್ತಾವೆ. ಲೋ ಫ್ಲೇಮಲ್ಲಿ ಪಾಪಡ್ ಕರಿಬೇಕು. ಇದು ಉದ್ದಿನ ಹಪ್ಪಳ ಅಂತಾರಲ್ಲ ಅದು. ನೋಡಿರಿ, ಎಣ್ಣೆಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಹೂವು ಅರಳ್ದಂಗೆ ಪಳಕ್ಕಂತ ಅಳ್ ಅರಳ್ಕೊಂಬಿಡುತ್ತದು ಪಾಪಡ. ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಇದು ನೀವು ಯಾವಾಗ ಬೇಕಾದರೂ ಕೂಡ ನಾಲ್ಕು ಹಪ್ಪಳನ ಕರ್ಕೊಂಬಿಟ್ಟು ಊಟದ ಜೊತೆ ತಿನ್ನೋದಕ್ಕೆ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬಹುದು. ನೋಡಿರಿ, ಎರಡು ಪಾಪಡ್, ಅದಕ್ಕೆ ಮೇಲೆ ಸ್ವಲ್ಪ ಈರುಳ್ಳಿ ಹಾಕಿರಿ, ಈರುಳ್ಳಿ ಸ್ಪ್ರೆಡ್ ಮಾಡಿಕೊಳ್ರಿ. ಅದಾದ ನಂತರ ಅದಕ್ಕೆ ಟೊಮೆಟೊ ಹಾಕ್ಕೊಳ್ರಿ.
ಬಾಯಿ ತುಂಬ ಈರುಳ್ಳಿ ಟೊಮೊಟೊ ಎಲ್ಲ ಬಂದ್ರೆ ಟೇಸ್ಟಾಗಿರುತ್ತೆ. ಪೂರ್ತಿ ಹಪ್ಪಳ ತುಂಬೆಲ್ಲ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಿಮ್ಮ ಹತ್ರ ಮಸಾಲ ಪಾಪಡ್ ಇದು ಅಂತ ಹೇಳಂತಂದು ಒಂದು ಮಸಾಲೆ ಸಿಗ್ತೈತ್ರಿ. ನಾನು ಮಸಾಲ ಪಾಪಡ್ ಇತ್ತು, ಪೌಡ್ರ್ ಇತ್ತು, ಅದನ್ನು ಸ್ವಲ್ಪ ಹಾಕೀನಿ. ಭಾಳ ಆದ್ರೂ ಮದ ಆಗ್ತೈತ್ರಿ ಅದು, ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಸ್ವಲ್ಪ ಹಾಕ್ಕೊಂಡೀನಿ. ಮತ್ತು ಅದಕ್ಕೆ ಸೇವ್ ಹಾಕ್ಕೊಳ್ರಿ. ನೋಡಿರಿ ಎಷ್ಟು ಚಂದ ಕಾಣತೈತಿ. ಸ್ನ್ಯಾಕ್ಸ್ ಜೊತೆ ಸೂಪರ್ ಆಗಿರೋಂಥ ಕಾಂಬಿನೇಷನ್ ಇದು. ಸಾಯಂಕಾಲ ಟೀ ಮತ್ತು ಈ ಸ್ನ್ಯಾಕ್ಸ್ ಇದ್ದರೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತೆ ರೀ. ನೀವು ಮನೆಯೊಳಗೆ ಮಾಡಿರಿ, ಗೆಸ್ಟ್ ಬಂದಾಗ ಮಾಡಿಕೊಡ್ರಿ, ಟೇಸ್ಟ್ ನೋಡಿರಿ ಹೇಗೈತಂತ ಹೇಳ್ರಿ. ನಾನು ಭಾಳ ವಿಡಿಯೋ ಮಾಡಬೇಕು ಹಾಕಬೇಕು ಅಂತ ಆಸೆ ಐತ್ರಿ, ಬಟ್ ಏನು ಮಾಡಲಿ, ಡ್ಯೂಟಿಗೆ ಹೋಗೋ ಪ್ರೆಷರ್ನಲ್ಲಿ ಮೊಬೈಲ್ ಸ್ವಲ್ಪ ಜಾಸ್ತಿ ವಿಡಿಯೋ ತೊಗೊಳ್ಳಲ್ಲ. ಹಾಗಾಗಿ ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮ್ ಆಗುತ್ತೆ. ಭಾಳ ದಿವಸ ಆಗೈತ್ರಿ ಲಾಗ್ ಮಾಡಿರಲಿಲ್ಲ. ಇವಾಗ ಒಂದು ಚಿಕ್ಕದಾಗಿ ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಅದಕ್ಕೆ ನಾನು ಲೋ ಫ್ಲೇಮ್ನಲ್ಲಿ
ಎಣ್ಣೆ ಕಾಯಿಸ್ಕೊಂಡು ಒಗ್ಗರಣೆ ಹಾಕ್ತೀನಿ. ಬೆಳ್ಳುಳ್ಳಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ನಮ್ಮ ತಪ್ಪನ್ನು ತಿದ್ಕೋತೀವಿ.
ನಾವು ಒಗ್ಗರಣೆ ಹಾಕೋದ್ರೊಳಗೂ ನೋಡಿರಿ ಘಮ ಬರ್ತಾ ಇರುತ್ತಲ್ಲ.
ಅದು ಇಂಪಾರ್ಟೆಂಟ್.
ಬರ್ರಿ ಇವಾಗ ಸಾಂಬಾರು ಮಾಡೋಣ.
ಕರಿಬೇವು, ಕೊತ್ತಂಬರಿ.
ಆನಿಯನ್, ಈರುಳ್ಳಿ.
ಸಾಂಬಾರಿಗೋಸ್ಕರ ರೆಡಿ ಐತ್ರಿ. ಈರುಳ್ಳಿ, ಮೆಣಸಿನ್ಕಾಯಿ ಅಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ನಮ್ಮ ಕಡೆ ಎಲ್ಲ ನಾನು ಈರುಳ್ಳಿಗೆ ಜಾಸ್ತಿ ಸಾಂಬಾರಿಗೆ ಈರುಳ್ಳಿ ಬಳಸೋದಿಲ್ಲ.
ಇದು ಹುಣಸೆಹಣ್ಣು ರಸ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಉಸ್ಲಿ ಸಾಂಬಾರು ಮಾಡ್ಬೇಕಂದ್ರೆ ಮಾತ್ರ ಈರುಳ್ಳಿನ ಬಳಸ್ತೀನಿ ಒಗ್ಗರಣೆ ಒಳಗೆ.
ಇದರಲ್ಲಿ ಧನಿಯಾ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮೂರನ್ನು ಚೆನ್ನಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ.
ಇಲ್ಲಾಂದ್ರೆ ಕಾರುಬೇಳೆ ಅಂತ ಮಾಡ್ತೀವಿ ನಾವು. ಕಾಳುಬೇಳೆನೂ ಸೇಮ್ ಇದ್ರಂಗನ ಮಾಡ್ತೀವಿ.
ಇದು ಬೇಳೆ ಆವಾಗಲೇ ಕುದಿಸಿಟ್ಕೊಂಡಿದ್ದೀನಿ.
ಅದಕ್ಕೂ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿರ್ತೀನಿ.
ತೊಗರಿಬೇಳೆ, ಪಾಲಕ್ ಸೊಪ್ಪು, ಟೊಮೆಟೊ, ಅರಿಶಿನ ಎಲ್ಲ ಹಾಕ್ಕೊಂಡಿದ್ದೀನಿ.
ಡೈಲಿ ಮಾಮೂಲು ಬೇಳೆ ಸಾಂಬಾರು ಮಾಡಿದರೆ ನಾವು ಈರುಳ್ಳಿ ಹಾಕಲ್ಲ, ಬರೀ ಬೆಳ್ಳುಳ್ಳಿ ಹಾಕ್ತಿರ್ತೀವಿ.
ಒಗ್ಗರಣೆಗೋಸ್ಕರ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಇದು ಕೊಬ್ಬರಿ ಮತ್ತು ಶೇಂಗಾ ಹುರಿದಿಟ್ಕೊಂಡಿರುವಂಥ ಪೇಸ್ಟ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ.
ಈರುಳ್ಳಿ ನೋಡಿರಿ ಹಸಿ ಹಸಿ ಇತ್ತು ಅಂತ ಹೇಳಂತಂದ್ರೆ ಸಾಂಬಾರು ಜಲ್ದಿ ಕೆಡೋ ಸಾಧ್ಯತೆ ಐತ್ರಿ.
ನಾನು ಬಂದುಬಿಟ್ಟು ಸಾಂಬಾರನ್ನ ಒಗ್ಗರಣೆ ಹಾಕೋದಕ್ಕೋಸ್ಕರ ಒಂದು ಕಡಾಯಿನ ತೊಗೊಂಡಿದ್ದೀನಿ.
ಹಾಗಾಗಿ ಅದನ್ನೊಂದು ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು
ಪಾತ್ರೆ ಒಳಗೆ ಒಗ್ಗರಣೆ ಹಾಕೋದ್ರಿಂದ ಜಲ್ದಿ ಹೊತ್ತುತ್ತೆ ರೀ.
ಚೆನ್ನಾಗಿ ಬಾಡಿಸ್ಬೇಕ್ರಿ.
ಇದು ದಪ್ಪಗಿರೋ ಕಡಾಯಿ ಇರುತ್ತಲ್ಲ, ದೊಡ್ಡ ದೊಡ್ಡ ಹೋಟೆಲ್ನಲ್ಲೆಲ್ಲ ನೋಡ್ರಿ ಬೇಕಿದ್ರೆ ದಪ್ಪಗಿರೋ ಕಡಾಯಿ ಒಳಗನ ಸಾಂಬಾರನ್ನು ಒಗ್ಗರಣೆ ಹಾಕ್ತಾರೆ.
ನೋಡಿರಿ ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗಬೇಕು. ಕೆಂಪಾಗಿ ಸ್ವಲ್ಪ ಫ್ರೈ ಆಗೈತಪ್ಪ, ಎಲ್ಲ ಸ್ಮೆಲ್ ಹೋದ್ಮೇಲೆ ನೀವು ಅಲ್ಲ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಹಾಕೀನಿ.
ಅದ್ರ ಜೊತೆ ಅದ್ರದ್ದೊಂದು ಫ್ಲೇವರ್ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತೆ ರೀ. ಯಾಕಂದ್ರೆ ಹಾಕಿರುವಂಥ ತರಕಾರಿ ಎಲ್ಲ ಏನೈತಲ್ಲ ಚೆನ್ನಾಗಿ ಫ್ರೈ ಆಗ್ಬಿಟ್ಟು ಬರುತ್ತೆ ಇದ್ರೊಳಗೆ.
ನೀವು ಜಲ್ದಿ ಇದನ್ನು ಈರುಳ್ಳಿ ಹಾಕಿದ ತಕ್ಷಣ ಅದನ್ನು ಹಾಕಿಟ್ರಂತಂದ್ರೆ ಈರುಳ್ಳಿ ಬಾಡೋದ್ರೊಳಗೆ ಹಸಿಮೆಣ್ಸಿನ್ಕಾಯಿ
ಅದಕ್ಕೋಸ್ಕರ ದಪ್ಪ ಕಡಾಯಿ ತೊಗೊಂಡು ನೀವು ಸಾಂಬಾರು ಮಾಡಬೇಕಾದ್ರೂ ಕೂಡ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿ ಬರ್ತೈತೆ ರೀ.
ನೀವೆಲ್ಲ ಏನಂತೀರಿ ಘಾಟ್ ಬಂದು ಕೆಮ್ಮು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನೋಡಿರಿ ಎಣ್ಣೆ ಕಾದೈತಿ ಇವಾಗ.
ಒಗ್ಗರಣೆನೂ ಹೊತ್ತಿ ಹೋಗುವಂಥ ಸಾಧ್ಯತೆ ಇರ್ತೈತಿ.
ಜೀರಿಗೆ, ಸಾಸಿವೆ,
ಅದಕ್ಕೆ ನಾನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಾಕ್ತೀನಿ.
ಸ್ವಲ್ಪ ಹಾಕಿರ್ತೀನಿ ನಾನು, ಜಾಸ್ತಿ ಹಾಕಲ್ಲ.
ಇದು ನೋಡಿರಿ, ಧನಿಯಾ, ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದರ ಪೌಡ್ರನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಇಡ್ಲಿ ಸಾಂಬಾರಿಗೆ ಅಂತ ಹೇಳಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ.
ಬರ್ರಿ ಫ್ರೆಂಡ್ಸ್, ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ.
ಅರಿಶಿನ ಪುಡಿ, ಎಲ್ಲ ಜೀರಿಗೆ ಸಾಸಿವೆನೂ ಚಟ್ಪಟ್ ಅಂತ ಸಿಡಿಬೇಕು, ಆವಾಗಲೇ ಒಗ್ಗರಣೆ ಚೆನ್ನಾಗಿ ಬರೋದು. ಖಾರದ ಪುಡಿ, ನಾವು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿರ್ತೀವಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್.
ಎಣ್ಣೆ ಜಾಸ್ತಿ
ನೋಡಿರಿ, ಎಣ್ಣೆ ಒಳಗೆ ನಾವೆಲ್ಲ ಅದೆಲ್ಲ ಬಾಡಿದ ಮೇಲೆ ಇದನ್ನು ಹಾಕ್ಕೋತೀವಲ್ಲ, ಸೊ ಎಣ್ಣೆ ಎಲ್ಲ ಬಿಟ್ಕೊಳ್ತೈತಿ ಅದ್ರೊಳಗಡೆಗೆ, ಎಲ್ಲ ಸ್ಮೆಲ್ಲೆಲ್ಲ ಚೆನ್ನಾಗಿ ಬರತೈತಿ ಇವಾಗ. ನೋಡಿರಿ, ಅದೆಲ್ಲ ಒಗ್ಗರಣೆ ಹಾಕಿರೋದೆಲ್ಲ ಅದ್ರೊಳಗಡೆ ಕರಗಬೇಕು. ಅದು ಕರಗಿತು ಅಂಥೇಳಂತಂದ್ರೆ ಮಾತ್ರ ಸಾಂಬಾರಿಗೆ ಸ್ಪೆಷಲ್ ಅಂತೇಳಂತಂದ್ರೆ ನಾವು ಹಾಕಿರೋ ಒಗ್ಗರಣೆ ಮೇಲೆ ಸ್ಪೆಷಲ್ ಇರುತ್ತೆ. ಅದು ಎಷ್ಟು ಚಂದ ಬಾಡಿಸ್ತೀವಿ ಅಷ್ಟು ಚಂದ ಒಗ್ಗರಣೆ ಟೇಸ್ಟ್ ಚಲೋ ಬರ್ತೈತೆ ರೀ. ನೋಡಿರಿ, ನಾನು ಅದಕ್ಕೆ ಒಂದು ಕಪ್ನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಬರುತ್ತೆ ಮತ್ತು ಒಳ್ಳೆ ಎಣ್ಣೆ ಬಿಟ್ಕೊತೈತ್ರಿ ಅದ್ರೊಳಗಡೆ. ಏನು ನಾವು ಫ್ರೈ ಮಾಡಿರ್ತೀವಲ್ಲ ಎಲ್ಲ ಐಟಮ್ ಹಾಕ್ಕೊಂಬಿಟ್ಟು
ಸರಿ, ಅಲ್ಲಿ ವಿಡಿಯೋದಾಗ ಬರ್ತೀವಿ ವಿಡಿಯೋ ಮಾಡಕ್ಕೆ.
ಇದೆಲ್ಲ ಹಾಕಿದ ನಂತರ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂತಂದರೆ ತಳ ಹೊತ್ಕೊಳ್ಳುತ್ತೆ. ದಪ್ಪ ಕಡಾಯಿ ಇತ್ತು ಅಂಥೇಳಂತಂದ್ರೆ ತಳ ಏನು ಜಾಸ್ತಿ ಹೊತ್ತೋದಿಲ್ಲ, ಹೊತ್ತೋ ಟೆನ್ಷನ್ ಬೇಡ. ನೀವು ತೆಳುವಾಗಿರೋ ಒಂದು ಪಾತ್ರೆ ಇಟ್ಕೊಂಬಿಟ್ಟು ಸಾಂಬಾರು ಮಾಡಾತ್ರ ಅಂತಂದ್ರೆ ಈ ಎಲ್ಲ ಒಗ್ಗರಣೆ ಹಾಕೋದ್ರೊಳಗೆ ಅದು ಹೊತ್ತು ಚಾನ್ಸಸ್ ಇರ್ತೈತಿ. ನೋಡಿರಿ, ಕುದಿಸಿರುವಂಥ ಬೇಳೆ ಒಳಗಿನ ಕಟ್ಟು ಎಲ್ಲ ನೀರಿನ ಅಂಶನ ಎಲ್ಲ ಚೆನ್ನಾಗಿ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಬಿಟ್ಟು ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೋಡಿರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿರಿ, ಸ್ವಲ್ಪ ಲಾಂಗ್ ಆಗ್ಬೋದು, ಮಿಸ್ಟೇಕ್ ಇರ್ಬೋದು, ಏನಾದರೂ ತಪ್ಪಿರ್ಬೋದು, ಸ್ವಲ್ಪ ತಿಳಿಸ್ರಿ. ಇವಾಗ ಹೊಸದಾಗಿ ಲಾಗ್ ಮಾಡತ್ತೀವಿ, ಹಾಗಾಗಿ ಬೇಗ ಬೇಗ ಮಾತಾಡಲ್ಲ, ಸ್ವಲ್ಪ ಕಡಿಮೆ ಮಾತಾಡ್ತೀವಿ. ಅದಕ್ಕೆ ಹುಣ್ಸೆಹಣ್ಣು ಹುಳಿ ಅದೆಲ್ಲ ಹಾಕಬೇಕಾಗಿ ಹಾಕಿರ್ತೀವಲ್ಲ, ಹಾಗಾಗಿ ಬೆಲ್ಲ ಹಾಕ್ತೀವಿ ಸ್ವಲ್ಪ. ನೋಡಿರಿ, ಈಗ ಸ್ಮ್ಯಾಶ್ ಮಾಡಿರುವಂಥ ಬೇಳೆ ಎಲ್ಲ ಹಾಕಿದ್ದೀನಿ. ಹೋಗ್ತಾಯಿದ್ದೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ರೆಡಿ ಮಾಡಿಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಮಾಡಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಬಾಯ್.